ಇದರಲ್ಲಿ ಗೂಂಡಾವರ್ತನೆ ಮಾಡುವಂತಹ ಪರಿಸ್ಥಿತಿ ಉದ್ಭವನೇ ಆಗಲ್ಲ. ಭಾಳ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ನಾವು ಬೆಳಗ್ಗೆಯಿಂದ ರಾತ್ರಿ ತನಕ ನಾನು ಸ್ವಂತವಾಗಿ ರೋಗಿ ಜೊತೆಗೆ ಬನ್ನಿ, ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶ್ರೀ ಜ್ಞಾನಶಂಕರ್ ಅವರು ಸಹಿತ ಬಂದಿದ್ದಾರೆ. ಅವ್ರಿಗೂ ಸಹಿತ ನಾನು ಇದ್ರ ಜೊತೆಗೆ ಹಂಚ್ಕೊಳ್ಳಿಕ್ಕೆ, ರೋಗಿಗಳು ನಾವು ಗೂಂಡಾಗಿರಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರಂತೆ. ನಾವು ಗೂಂಡಾಗಿರಿ ಮಾಡುವಂತಹ ಪ್ರಮೇಯ ಬರೋದೇ ಇಲ್ಲ ಅಂಥೇಳಿ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಈಗ ಮಾಡ್ತಾ ಇರೋದು ಉದ್ದೇಶ ರೋಗಿಗೆ ಚಿಕಿತ್ಸೆ. ರೋಗಿ ಚಿಕಿತ್ಸೆ ಮಾಡೋದಕ್ಕೆ ನಾವು ಅನುಕೂಲ ಮಾಡಬೇಕು ಹೊರತು ರೋಗಿಯ ಸಂಬಂಧಿಕರು ಬಂದು ನಮ್ಮ ಬಗ್ಗೆ ಅನುಮಾನ ಪಡೋದಾಗಲಿ, ಅವರು ಉದ್ವೇಗದಿಂದ ಮಾತಾಡಿದ್ರು ಸಹಿತ ನಾವು ಕಾಮಾಗಿ ಇದ್ದು ಅವರಿಗೆ ಸ್ಪಂದಿಸ್ತಾ ಇದ್ದೀವಿ. ಯಾಕೆಂದರೆ ಅವರ ಮನೋಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅವರ ತಾಯಿ ಆಗಿರ್ಬೋದು, ಅವರ ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅಥವಾ ಚಿಕ್ಕಮ್ಮನ ಯಾರೋ ಆಗಿರ್ಬೋದು, ಅವ್ರಿಗೆ ಆರಾಮಾಗಿ ನಿನ್ನೆ ನೋಡಿದ್ದೆ ನಾನು, ಮಾತಾಡ್ತಾಯಿದ್ರು, ಓಡಾಡ್ತಾಯಿದ್ರು. ಇಂಥ ಪರಿಸ್ಥಿತಿ ಈಗ ಮಲಗಿದ್ದಾರೆ, ವೆಂಟಿಲೇಟರ್ ಹಾಕಿದ್ದಾರೆ, ಮಾತಾಡ್ತಾ ಇಲ್ಲ, ಪ್ರಜ್ಞೆ ಇಲ್ಲ, ಬಿ ಪಿ ಕಮ್ಮಿ ಆಗಿದೆ ಅಂತಾರೆ ಡಾಕ್ಟ್ರು. ಹಾಗೆ ಅಂದಾಗ ಯಾರಿಗೇ ಒಬ್ಬರ ಮನಸ್ಸಿನಲ್ಲಿ ಏನೇನೋ ಭಾವನೆಗಳು ಬರೋದು ಸಹಜ. ಯಾಕೆಂದರೆ ನನಗೆ ನಲವತ್ತು ವರ್ಷ ಎಕ್ಸ್ಪೀರಿಯನ್ಸ್ನಲ್ಲಿ ಈ ಥರ ವಿಷಮ ಸ್ಥಿತಿಯಲ್ಲಿರುವಂಥ ರೋಗಿಗಳಿಗೆ ಅವರ ಸಂಬಂಧಿಕರ ಜೊತೆ ಮಾತಾಡ್ಬೇಕಾದ್ರೆ ಸಾಮಾನ್ಯವಾಗಿ ಈ ಥರ ಮನಸ್ಸಿನ ತಮಳ ಮತ್ತು ಅವ್ರಿಗಾಗುವಂತಹ ಮನಸ್ಸಿನಲ್ಲಿ ಆಗುವಂತಹ ನೋಂದಣಿ ನೊಂದು ಮಾತಾಡುವಂತಹ ಪರಿಸ್ಥಿತಿ ಇದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಆದರೆ ಅದೇ ರೀತಿಯಾಗಿ ನಾನು ಹೇಳೋದೇನಪ್ಪ ಅಂದರೆ, ವೈದ್ಯರು ರೋಗಿ ಅಂಥ ಸ್ಥಿತಿನಲ್ಲಿ ವಿಷಮವಾಗಿದ್ದಾಗ ನಾವು ಸಹಿತ ಪ್ರೆಷರಲ್ಲಿ ಕೆಲಸ ಮಾಡ್ತೀವಿ ಅನ್ನೋದನ್ನು ತಾವೆಲ್ಲರೂ ಅರ್ಥ ಮಾಡ್ಕೋತೀರಾ ಅಂತ ಅನ್ನೋದು ನನ್ನ ಭಾವನೆ.
ಓಕೆ.
ಮತ್ತು ಇನ್ನೊಂದು ಸರ್, ಅವರು ನಾಲ್ಕು ಲಕ್ಷ ರೂಪಾಯಿ ಕಟ್ಟಿ ಅಂತ ಕೇಳ್ತಾ ಇದ್ದಾರೆ. ನಾವು ನಾಲ್ಕಲ್ಲ ನಲವತ್ತು ಲಕ್ಷ ರೂಪಾಯಿ ಬೇಕಾದರೂ ಕಟ್ತೀವಿ, ನಮ್ಮ ಪೇಷಂಟ್ ಹೆಂಗೆ ಹೋದ್ರು ಅವ್ನು ವಾಪಸ್ ಬರಬೇಕು ಅಂತ.
ಇದುವರೆಗಾದ್ರೂ ಅವರಿಗೆ ನಾವು ಒಂದು ನಯಾ ಪೈಸಾ ದುಡ್ಡು ಕಟ್ಟಿ ಅಂತ ನಮ್ಮ ಕಡೆಯಿಂದ ಇದುವರೆಗಾದರೂ ಒಂದು ಸಲಿನೂ ಅವ್ರಿಗೆ ಹೇಳಿಲ್ಲ. ಇದು ಅಕ್ಷಮ ಸುಳ್ಳು. ಇದನ್ನು ನಾವು ಅಲ್ಲಗಳಿತೀವಿ. ನಮ್ಮ ಮ್ಯಾನೇಜ್ಮೆಂಟ್ ಅಥವಾ ಆಡಳಿತ ಮಂಡಳಿಯಿಂದ ನಿರ್ಧಾರ ಬಂದಿರೋದು, ಈ ರೋಗಿಗೆ ನಾವು ನಮ್ಮ ರೋಗಿ ಇದು, ಈ ರೋಗಿಗೆ ನಾವು ಗುಣ ಮಾಡಿ ನಡ್ಕೊಂಡು ನಂಬಿ ಬಂದಿರುವಂತಹ ರೋಗಿ ಗುಣ ಮಾಡಿ ವಾಪಸ್ ಕಳಿಸ್ಬೇಕಾಗಿರೋದು ನಮ್ಮ ಪೂರಾ ಶ್ರದ್ಧೆ ಮತ್ತು ಕರ್ತವ್ಯದಿಂದ ಮಾಡಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಹೊರತು ನಾವು ದುಡ್ಡಿನ ಮುಖ ನೋಡಿ ಈ ಈ ಚಿಕಿತ್ಸೆ ಆಗಲಿ, ಈ ಪೇಷಂಟ್ಗಾಗಲಿ ಯಾವ ಪೇಷಂಟ್ಗಾಗಲೂ ನಾವು ಮಾಡೋದಿಲ್ಲ. ಈ ಪೇಷಂಟ್ಗೆ ಆ ಪರಿಸ್ಥಿತಿ ಆದಾಗಿಂದ ಇಲ್ಲಿ ತನಕ ಅವರಿಗೆ ಒಂದು ನಯ ಪೈಸಾ ದುಡ್ಡು ಕಟ್ಟಿ ಅಂತ ನಾವು ಕೊಡುವಂಥ ಪ್ರಕ್ರಿಯೆ ನಮ್ಮಲ್ಲಿ ನಡೆದೇ ಇಲ್ಲ. ಇದನ್ನು ನಾವು ಶುಲ್ಲವಾಗಿ ಅಲ್ಲಗಳಿತೀವಿ.
ಸರ್ ದಯವಿಟ್ಟು ಕೇಳಿ, ಏನಾರು ಕೇಳಿ. ಇದರಿಂದ ನಮಗೆ ನಿಜ ಸ್ಥಿತಿ ಜನರಿಗೆ ಪರಿಚಯ ಆಗಬೇಕು ಅನ್ನೋದು ಅಷ್ಟೇ ನಾವು ಉದ್ದೇಶದಲ್ಲಿ. ಆಮೇಲೆ ನನಗೆ ಗೊತ್ತಾದದ್ದು ಇವತ್ತು ಬೆಳಿಗ್ಗೆ ಯಾರೋ ನನ್ನ ಪೇಷಂಟ್ ನೋಡ್ಬೇಕಾದ್ರೆ ಬಂದರು, ಯಾರು ಅಂತ ತಾವು ಹೌದು. ಹಾಗಾದಾಗ ನಾವು ನಮ್ಮ ದೈನಂದಿನ ಚಟುವಟಿಕೆ ರೋಗಿಗೆ ತೊಂದರೆ ಆಗದಂಗೆ ತಮ್ಮೆಲ್ಲರ ಜೊತೆ ಮುಕ್ತವಾಗಿ ಹಂಚ್ಕೊಳ್ಳೋಣ ಅಂತೇಳಿ ನಮ್ಮನ್ನು ಕರೆದಿದ್ರಿ. ದಯವಿಟ್ಟು ನಮಗೇನೂ ತೊಂದರೆ ಇಲ್ಲ. ನಾನು ಈಗಲೂ ಒಂದು ಆಪ್ರೇಷನ್ ಮಾಡಿ ಬಂದೆ, ಇನ್ನೊಂದು ಆಪ್ರೇಷನ್ಗೆ ಹೋಗ್ತೀನಿ. ಮಧ್ಯದಲ್ಲಿ ಈ ರೋಗಿ ಇದಾಗಿದೆ. ಅದು ರೋಗಿಗೆ ಚಿಕಿತ್ಸೆ ಬಗ್ಗೆ ನಾನು ವೈದ್ಯನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ರು, ಆಡಳಿತಾಧಿಕಾರಿಯಾಗಿ ಮತ್ತು ನಿರ್ದೇಶಕನಾಗಿ, ಹಿರಿಯ ವೈದ್ಯನಾಗಿ ಅವರೆಲ್ಲರಿಗೂ ಹುರಿದುಂಬಿಸಿ ಅವ್ರ ಜೊತೆಗೆ ಇಟ್ಕೊಂಡು ಟೀಮ್ ಲೀಡ್ರಾಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದಂತೂ ನಿಜ. ಈಗಲೂ ಸಹಿತ ಅವ್ರು ನನಗೆ ಫೋನ್ ಮಾಡಿದಾಗ ಬರಬೇಡಿಯಪ್ಪ ಇಲ್ಲಿ, ಅದು ಮುಖ್ಯ, ಅಲ್ಲಿರಿ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ರಾಕೇಶ್ ಅವರು ಅಲ್ಲಿ ಅಟೆಂಡ್ ಆಗ್ತಾ ಇದ್ದಾರೆ. ಜೊತೆಗೆ ನಮ್ಮ ಅನ ಇಂಟೆನ್ಸಿವಿಸ್ಟು ಮತ್ತು ಅನಸ್ಥಿಸಿಸ್ಟು ಅಲ್ಲೇ ಇದ್ದಾರೆ.